ಅವನೇ ಬಂಡಾರ ಭೋಗಿ ಗುಡದಾಗ ಕೂತನ ಯೋಗಿ, ಅವನೇ ಬಂಡಾರ ಭೋಗಿ.
ಸಬದಾಗ ಕರೆಯತ್ತೇನೆ ಕೂಗಿ, ಬಂದು ಕಾಯೋ ಮಗಳಿಗೆ.
ಸಬದಾಗ ಕರೆಯತ್ತೇನೆ ಕೂಗಿ,
ಬಂದು ಕಾಯೋ ಮಗಳಿಗೆ. ದಾಗ ಕುಂತನ ಯೋಗಿ, ಅವನೇ ಬಂಡಾರ ಭೋಗಿ. ಗುಡದಾಗ ಕುಂತನ ಯೋಗಿ, ಅವನೇ ಬಂಡಾರ ಭೋಗಿ.
ಸಬದಾಗ ಕರೆಯತ್ತೇನೆ ಕೂಗಿ, ಬಂದು ಕಾಯೋ ಮಗಳಿಗೆ. ಸಬದಾಗ ಕರೆಯತ್ತೇನೆ ಕೂಗಿ, ಬಂದು ಕಾಯೋ ಮಗಳಿಗೆ. ಗುಡದಾಗ ಕೂತನ ಯೋಗಿ, ಅವನೇ ಬಂಡಾರ ಭೋಗಿ. ಗುಡದಾಗ ಕೂತನ ಯೋಗಿ, ಅವನೇ ಬಂಡಾರ ಭೋಗಿ.
ಸಬದಾಗ ಕರೆಯತ್ತೇನೆ ಕೂಗಿ,
ಬಂದು ಕಾಯೋ ಮಗಳಿಗೆ.
ಸಬದಾಗ ಕರೆಯತ್ತೇನೆ ಕೂಗಿ,
ಬಂದು ಕಾಯೋ ಮಗಳಿಗೆ.
ಗುಡದಾಗ ಗುಡದಾಗ ಕುಂತನ ಯೋಗಿ, ಅವನೇ ಬಂಡಾರ ಭೋಗಿ. ಗುಡದಾಗ ಕುಂತನ ಯೋಗಿ, ಅವನೇ ಬಂಡಾರ ಭೋಗಿ.
ಕಂಬಳಿ ಹಾಸಿ ಗೆಮ್ಮವ ನುಡಿಸಿ ಕರಿತೀನಿ ನಾನು ಗುರವಿಗೆ. ಸ್ವಾಮಿಯ ನಮ್ಮ ದೇವರಗೆ ಎಂದು ನಮಿಸಿ ನಿಂತೇನೆ ದಿಮ್ಮಿಗೆ.
ಕಂಬಳಿ ಹಾಸಿ ದಿಮ್ಮವ ನುಡಿಸಿ ಕರಿತೀನಿ ನಾನು ಗುರವಿಗೆ. ಸ್ವಾಮಿಯ ನಮ್ಮ ದೇವರಿಗೆ ಎಂದು ನಮಿಸಿ ನಿಲ್ತೇನೆ ದಿಮ್ಮಿಗೆ. ವಾಗಿ ಬ್ಯಾಡ ಒಟ್ಟ ಸೆಳವಿಗೆ, ಹಚ್ಚಪ್ಪ ಒಯ್ದು ದಡಿಗೆ.
ಒಗೆಬೇಡ ಒಟ್ಟ ಚಲುವಿಗೆ, ಹಚ್ಚಪ್ಪ ಒಯ್ದು ತಾಂಡಿಗೆ.
ನೀ ನನ್ನ ಪಾತರ ಗೆತ್ತಿ, ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಸಬದಾಗ ಕರೆಯತಿನ ಕೋಗೆ,
ಬಂದು ಕಾಯೋ ಮಗಳಿಗೆ,
ಸಬದಾಗ ಕರೆಯತಿನ ಕೋಗೆ.
ಬಂದು ಕಾಯೋ ಮಗಳಿಗೆ.
ಗುಡದಾಗ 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 ಕುಂತನ ಯೋಗಿ, ಅವನೇ ಬಂದಾರ ಭೋಗಿ. ಗುಡದಾಗ ಕುಂತನ ಯೋಗಿ, ಅವನೇ ಬಂದಾರ ಹೋಗಿ.
ಓಡಿದ ಸಬದಾಗ ತಪ್ಪ ನುಡಿಯಬಹುದು ಎಲ್ಲೂ ಇಲ್ಲದ ಈ ನನ್ನ ನಾಲಿಗೆ. ತಪ್ಪ ಅನ್ನೋದು ಒಪ್ಪಿ ಭಗವಂತ ವಯ್ಯೋ ನನ್ನ ಭಕ್ತಿ ಕಡೆಗೆ. ಕೂಡಿದ ಸಬದಾಗ ತಪ್ಪ ನುಡಿಯಬಹುದು ಎಲ್ಲವಿಲ್ಲದ ಈ ನನ್ನ ನಾಲಿಗೆ. ತಪ್ಪ ಅನ್ನೋದು ಒಪ್ಪಿ ಭಗವಂತ ವಯ್ಯೋ ನನ್ನ ಭಕ್ತಿ ಕಡೆಗೆ. ಎಟ್ಟೇನು ನಾನು ನಂಬಿಗೆ, ಹೋಗಿ ಬ್ಯಾಡ ಯಪ್ಪ ಗೊಮ್ಮಿಗೆ.
ಎತ್ತೇನು ನಾನು ಗೊಂಬೆಗೆ, ಹೋಗಿ ಬ್ಯಾಡ ಒಟ್ಟ ಗೊಂಬೆಗೆ.
ಕೊಡದಾಗ ಕುಂತನ ಯೋಗಿ ಅವನೇ ಬಂಡಾರ ಭೋಗಿ.
ಅವನೇ
ಕೊಡದಾಗ ಕುಂತನ ಯೋಗಿ ಅವನೇ ಬಂಡಾರ ಭೋಗಿ.
ಸಬದಾಗ ಕರೆಯತ್ತದ ಕೋಗೆ,
ಬಂದು ಕಾಯೋ ಮಗಳಿಗೆ,
ಸಬದಾಗ ಕರೆಯತ್ತದ ಕೋಗೆ,
ಹೋಗಿ ಬಂದು ಕಾಯೋ ಮಗಳಿಗೆ.
ಗುಡ್ಡದಾಗ ಕುಂತನ ಯೋಗಿ ಅವನೇ ಬಂಡಾರ ಭೋಗಿ. ಗುಡ್ಡದಾಗ ಕುಂತನ ಯೋಗಿ ಅವನೇ ಬಂಡಾರ ಭೋಗಿ.
ಮನದಾಗ ಮನೆ ಮಾಡಿ ಕುಂತೆ ಮರೆಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕುಂತೆ ಮರೆಲಾಕ ಹೊಸದಲ್ಲ
ಹೊಸದಲ್ಲ ಪ್ರೀತಿ.
ಏನಲ್ಲ ಪಾತರ ಗೆತ್ತೆ ನಿನ್ನ ಹ್ಯಾಂಗ ನೆನಪರಲಿ. ಏನಲ್ಲ ಪಾತರ ಗೆತ್ತೆ ನಿನ್ನ ಹ್ಯಾಂಗ ನೆನಪರಲಿ.
ಮನದಾಗ ಮನೆ ಮಾಡಿ ಕುಂತೆ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕುಂತೆ ಮರಿಯಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ಪಾತರಗೆತ್ತಿ ನಿನ್ನ ಯಾಂಗ ನೆನಪರಲಿ. ನೀ ನನ್ನ ಪಾತರಗೆತ್ತಿ ನಿನ್ನ ಯಾಂಗ ನೆನಪರಲಿ.
ಕೂಡಿದ ಸಭದಾಗ ತಪ್ಪ ನುಡಿಯಬಹುದು ಎಲ್ಲವಿಲ್ಲದ ಈ ನನ್ನ ನಾಲಿಗೆ. ತಪ್ಪ ಅನ್ನೋದು ಒಪ್ಪಿ ಭಗವಂತ ಅಚ್ಚು ನನ್ನ ಭಕ್ತಿ ಬಳಿಗೆ. ಕೂಡಿದ ಸಭದಾಗ ತಪ್ಪ ನುಡಿಯಬಹುದು ಎಲ್ಲವಿಲ್ಲದ ಈ ನನ್ನ ನಾಲಿಗೆ. ತಪ್ಪ ಅನ್ನೋದು ಒಪ್ಪಿ ಭಗವಂತ ವಯ್ಯೋ ನನ್ನ ಭಕ್ತಿ ಬಳಿಗೆ. ಎಟ್ಟೇನೆ ನಾನು ನಂಬಿಗೆ ಒಗಿಬ್ಯಾಡ ಯಪ್ಪ ಗೊಂಬಿಗೆ.
ಗೊಂಬೆಗೆ ಒಗಿಬ್ಯಾಡ ಒತ್ತ ಗೊಂಬೆಗೆ.
ಎಟ್ಟೇನೆ ನಾನು ನಂಬಿಗೆ ಒಗಿಬ್ಯಾಡ ಯಪ್ಪ ಗೊಂಬೆಗೆ. ಕೊಡದಾಗ ಕುಂತನ ಯೋಗಿ ಅವನೇ ಬಂಗಾರ ಕೊಡದಾಗ ಕುಂತನ ಯೋಗಿ ಅವನೇ ಬಂಡಾರ ಹೋಗಿ.
ಸಬದಾಗ ಕರೆಯ ತೆರಕೋಗಿ
ಬಂದು ಕಾಯ ಮಗಳಿಗೆ
ಸಬದಾಗ ಕರೆಯ
ಹೋಗಿ ಬಂದು ಕಾಯ ಮಗಳಿಗೆ.
ಗುಡ್ಡದಾಗ ಗುಡ್ಡದಾಗ ಕುಂತನ ಯೋಗಿ ಅವನೇ ಬಂಡಾರ ಹೋಗಿ. ಗುಡ್ಡದಾಗ ಕುಂತನ ಯೋಗಿ ಅವನೇ ಬಂಡಾರ ಬೋಗಿ.
ಸಂಸಾರ ಎಂಬೋ ಸಾಗರ ಒಳಿಯಾಗ ಬಿತ್ತೇನೆ ಬಂದು ತೆಕ್ಕೆಗೆ. ಬಂಧನ ಎಂಬೋ ಬಲಿಯನ ಹರಿದು ಹಚ್ಚು ನನ್ನ ಬಂದು ಮುಕ್ತಿಗೆ. ಸಂಸಾರ ಎಂಬೋ ಸಾಗರ ಒಳಿಯಾಗ ಬಿತ್ತೇನೆ ಬಂದು ತೆಕ್ಕೆಗೆ. ಬಂಧನ ಎಂಬೋ ಬಲಿಯನ ಹರಿದು ಹಚ್ಚಪ್ಪ ಬಂದು ಮುಂಡಿಗೆ. ಇಳದೇನೆ ಮೆಟ್ಟ ಗುರು ಎದ್ದ ನಿನ್ನ ಬೆಳ್ಳಿಗೆ.
ತವರಿಗೆ ಗುರು ಎದ್ದ ನಿನ್ನ ಬೆನ್ನಿಗೆ.
ಇಳದೇನೆ ಮೆಟ್ಟ ತವರಿಗೆ ಗುರು ಎದ್ದ ನಿನ್ನ ಬೆಳ್ಳಿಗೆ. ಕೊಡದಾಗ ಕುಂತನ ಯೋಗಿ ಅವನೇ ಬಂಡಾರ ಭೋಗಿ. ಕೊಡದಾಗ ಕುಂತನ ಯೋಗಿ ಅವನೇ ಬಂಡಾರ
ಸಬದಾಗ ಕರೆಯ ಹೋಗಿ
ಬಂದು ಕಾಯ ಮಗಳಿಗೆ.
ಸಬದಾಗ
ಕರೆಯತ್ತಿನ ಕೂಗಿ ಬಂದು ಕಾಯ ಮಗಳಿಗೆ.
ಗುಡ್ಡದಾಗ ಗುಡ್ಡದಾಗ ಕುಂತನ ಯೋಗಿ ಅವನೇ ಬಂಡಾರ ಹೋಗಿ. ಗುಡ್ಡದಾಗ ಕುಂತನ ಯೋಗಿ ಅವನೇ ಬಂಡಾರ ಹೋಗಿ.
ಶಿವನಿಗೆ ತಂದು ಎಳಸಿದೆಯಪ್ಪ ಕೇಳಾರ ಶಿವಪುರ ಹಟ್ಟಿಗೆ. ಕಲ್ಲ ಗದ್ದಿಗೆ ಮುಳ್ಳಿನ ಆಸೆಗೆ ಮಾಡಿ ಕುಂತಿದೆ ಮೊಮ್ಮಟ್ಟ ಗಿರಿಗೆ. ಶಿವನಿಗೆ ತಂದು ಇಳಿಸಿದೆಯಪ್ಪ ಕೇಳಾರ ಶಿವಪುರ ಹಟ್ಟಿಗೆ. ಕಲ್ಲ ಗತ್ತಿಗೆ ಮುಳ್ಳಿನ ಆಸೆಗೆ ಮಾಡಿ ಕುಂತಿದೆ ಮೊಮ್ಮೆಟಗಿರಿಗೆ.
ಹಣೆ ಹಚ್ಚಿ ಗುರುವಿನ ಪಾದಿಗೆ ಕಳಿತಾನ ಬಂದು ಕಷ್ಟಗಳಿಗೆ.
ಹಚ್ಚ ಗುರುಗಳ ಪಾದಿಗೆ ಬಂದ ಕಷ್ಟ ಕೈತನ ಗುರುವಿಗೆ.
ಹಣೆ ಹಚ್ಚಿ ಗುರುವಿನ ಪಾದಿಗೆ ಕಳಿತಾನ ಬಂದು ಕಷ್ಟಗಳಿಗೆ. ಏನಲ್ಲ ನೀನಲ್ಲ ಪಾತರ ಗೆತ್ತಿ ನಿನ ಹ್ಯಾಂಗ ನೆನಪರಲೆ.
ಯಾಂಗ
ನೀನಲ್ಲ ಪಾತರ ಗೆತ್ತಿ ನಿನ ಹ್ಯಾಂಗ ನೆನಪರಲೆ.
ಮನದಾಗ ಮನೆ ಮಾಡಿ ಕೊಂತೆ ಮರೆಯಾಕ
ಹೊಸದಲ್ಲ ಪ್ರೀತಿ ಮನೆ ಮಾಡಿ ಕುಂತೆ ಮರೆಲಾಕ ಹೊಸದಲ್ಲ ಪ್ರೀತಿ.
ಮನದಾಗ ಮನೆ ಮಾಡಿ ನೀ ನನ್ನ ಪಾತರಗಿತ್ತಿ ನಿನ್ನ ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನ್ನ ಯಾಂಗ ನೆನಪರಲಿ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ ಆಗ್ಯದ ನಾಡಿಗೆ. ಎಂಬ ಜಾಗ ನೋಡಿ ಬಂದು ನೆನದನ ಕೇಳಾರೆ ನನ್ನಪ್ಪ ಅಮ್ಮೋಗಿ. ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ ಆಗ್ಯದ ನಾಡಿಗೆ. ಎಂಬ ಜಾಗ ನೋಡಿ ಬಂದು ನೆನದನ ಕೇಳಾರೆ ನನ್ನಪ್ಪ ಅಮ್ಮೋಗಿ. ಶಾಂತಾನ ಸಹಿತ ಗುರುವಿಗೆ ಆರಿಸಿದಂಗ ಮಲ್ಲಿಗೆ.
ಶಾತಾನ
ಸಹಿತ ಗುರುವಿಗೆ ಆರಿಸಿದಂಗ ಶಾಂತಾನ ಸಹಿತ ಗುರುವಿಗೆ ಆರಿಸಿದಂಗ ಮಲ್ಲಿಗೆ.
ಮಲ್ಲಿಗೆ.
ಕೊಡದಾಗ ಕುಂತನ ಯೋಗಿ ಅವನೇ ಬಂಡಾರ ಭೋಗಿ. ಕೊಡದಾಗ ಕುಂತನ ಯೋಗಿ ಅವನೇ ಬಂಡಾರ
ಭೋಗಿ. ಸಬದಾಗ ಕರೆಯತನ ಕೂಗಿ
ಬಂದು ಕಾಯೋ ಮಗಳಿಗೆ.
ಸಬದಾಗ
ಕರೆಯತನ ಕೂಗಿ ಬಂದು ಕಾಯೋ ಮಗಳಿಗೆ.
ಗುಡ್ಡದಾಗ ಗುಡ್ಡದಾಗ ಕುಂತನ ಯೋಗಿ ಅವನೇ ಬಂದಾರ ಭೋಗಿ. ಗುಡ್ಡದಾಗ ಕುಂತನ ಯೋಗಿ ಅವನೇ ಬಂದಾರ ಭೋಗಿ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ ಆಗ್ಯದ ನಾಡಿಗೆ. ಎಂಬ ಜಾಗ ನೋಡಿ ಬಂದು ನೆನದನ ಕೇಳಾರೆ ನನ್ನಪ್ಪ ಅಮ್ಮೋಗಿ. ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ ಆಗ್ಯದ ನಾಡಿಗೆ. ಎಂಬ ಜಾಗ ನೋಡಿ ಬಂದು ನೆನದನ ಕೇಳಾರೆ ನನ್ನಪ್ಪ ಅಮ್ಮೋಗಿ.
ಶಾಂತಾನ ಸಹಿತ ಗುರುವಿಗೆ ಆರೇಶಿದಂಗ ಮಲ್ಲಿಗೆ, ಶಾಂತಾನ ಸಹಿತ ಗುರುವಿಗೆ ಆರೇಶಿದಂಗ ಮಲ್ಲಿಗೆ, ಗುಡದಾಗ ಕುಂತನ ಯೋಗಿ ಅವನೇ ಬಂದಾರ ಹೋಗಿ, ಗುಡದಾಗ ಕುಂತನ ಯೋಗಿ ಅವನೇ ಬಂದಾರ ಹೋಗಿ.
ಸಬದಾಗ ಕರೆಯತನ ಕೂಗಿ
ಒಂದು ಕಾಯ ಮಗಳಿಗೆ,
ಸಬದಾಗ ಕರೆಯತನ
ಹೋಗಿ ಒಂದು ಕಾಯ ಮಗಳಿಗೆ.
ಗುಡ್ಡದಾಗ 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 ಕೊಂದಳ ಯೋಗಿ ಅವನೇ ಬಂದಾರ ಬೋಗಿ, ಗುಡ್ಡದಾಗ ಕೊಂದಳ ಯೋಗಿ ಅವನೇ ಬಂದಾರ
ಭೋಗಿ.
ಮನದಾಗ ಮನೆ ಮಾಡಿ ಕುಂತೆ ಮರೆಯಲಾಕ ಹೊಸದಲ್ಲ ಪ್ರೀತಿ, ಮನದಾಗ ಮನೆ ಮಾಡಿ ಕುಂತೆ ಮರೆಯಲಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ನೀ ನನ್ನ ನೀ ನನ್ನ ಪಾತರಗಿತ್ತಿ ನಿನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗಿತ್ತಿ ನಿನ ಹ್ಯಾಂಗ ನೆನಪರಲಿ.
ಸಬದಾಗ ಕರೆಯತನ ಕೂಗಿ.
ಬಂದ.